ನಮಸ್ತೆ, ನಾನು ಶಿವಮೊಗ್ಗ ಮಧು, ದೇವಿ ಆರಾಧಕರು. ಇವತ್ತೊಂದು ವಿಶೇಷವಾದಂಥ ವಿಚಾರ ತಿಳಿಸ್ತೀನಿ. ಅದು ನಮ್ಮ ಮೇಲೆ ಯಾರಾದ್ರೂ ಮಾಂತ್ರಿಕ ಪ್ರಯೋಗ ಅಥವಾ ಮಾಟ ಮಂತ್ರಗಳನ್ನ ಮಾಡಿಸಿದ್ರು ಅಥವಾ ನಮ್ಮ ದೈವಗಳನ್ನ ಕಟ್ಟಾಕಿದ್ರು, ನಮ್ಮ ಮೇಲೆ ಪ್ರಯೋಗ ಆಗ್ಬೇಕು ಅಂದ್ರೆ ಮೊದಲು ನಮ್ಮ ದೈವಗಳನ್ನ ಕಟ್ಟಾಕಿ ನಂತರ ಆ ಪ್ರಯೋಗಗಳನ್ನ ನಡೆಸುವಂಥದ್ದು. ಇಲ್ಲಾಂದ್ರೆ ದೇವ್ರುಗಳ ತಡೆ ಮಾಡ್ತಾರೆ. ಒಮ್ಮೊಮ್ಮೆ ಆ ಮನೆಯಲ್ಲಿ ಏನಾದ್ರೂ ಅನಾಹುತಗಳ ಘಟನೆ ನಡೆದಾಗ ನಮ್ಗನ್ಸುತ್ತೆ, ಅಯ್ಯೋ ನಮ್ಮ ಮನೆ ದೇವ್ರುಗಳೆಲ್ಲ ಎಲ್ಲೋದ್ರು, ನಾವ್ ಇಷ್ಟ ದೇವ್ರು ಕುಲ ದೇವ್ರು ಎಲ್ಲ ಎಲ್ಲೋದ್ರಪ್ಪ, ಈ ತರ ದುರ್ಘಟನೆಗಳು ನಡೆದೋಗ್ಬಿಡ್ತಲ್ಲ ಅಂತ ನಾವು ನಾವೇ ಆಲೋಚನೆ ಮಾಡ್ತಾ ಇರ್ತೀವಿ. ಅದೇ ರೀತಿ ನಮ್ಮ ದೇವ್ರುಗಳನ್ನ ಕಟ್ಟಾಕಿನೇ ನೆಕ್ಸ್ಟ್ ಪ್ರಯೋಗಗಳು ಮಾಡೋದು. ಈಗ ನಾವು ಸುಮ್ಮನೆ ಸುತ್ತಾಡ್ತಾ ಇರ್ತೀವಿ ಅಲ್ಲಿ ಇಲ್ಲಿ, ಯಾಕಂದ್ರೆ ನಮ್ಮ ಹತ್ರ ದುಡ್ಡು ಒಮ್ಮೊಮ್ಮೆ ಇರುತ್ತೆ, ಒಮ್ಮೊಮ್ಮೆ ಇರಲ್ಲ. ಆದ್ರೂ ಸುತ್ತಾಡಿದ್ರು ಕೂಡ ಪರಿಹಾರಗಳು ನಮಗೆ ಸಿಗ್ತಾ ಇರ, ಪರಿಹಾರ ಸಿಕ್ಕಿದ್ರು ಕೂಡ ತಾತ್ಕಾಲಿಕ. ಅದಕ್ಕೋಸ್ಕರ ಇವತ್ತು ನಾನೊಂದು ಸಣ್ಣ ಪರಿಹಾರ ಹೇಳ್ಕೊಡ್ತೀನಿ. ದೈವಗಳನ್ನ ನಾವೇ ಹೇಗಾದ್ರೂ ಮಾಡಿ ಬಿಡಿಸ್ಕೋಬೇಕಲ್ವಾ, ಅಥವಾ ಬಿಡಿಸ್ಕೊಂಡಿಲ್ಲ ಅಂದ್ರೆ ರಿಪೀಟೆಡ್ ಮತ್ತೆ ಪದೇ ಪದೇ ಮಾಟ ಮಂತ್ರ ಪ್ರಯೋಗ ಆಗುವಂಥದ್ದು ಇರ್ತದೆ, ಅಥವಾ ಮನೆಯಲ್ಲಿ ಅನಾಹುತಗಳು ಘಟನೆಗಳು ನಡೀತಾ ಇರ್ತದೆ. ಹಾಗಾಗಿ ನಮ್ಮ ದೈವಗಳನ್ನ ಕಟ್ಟಾಕಿದ್ದಾರೆ ಅಂತ ನಮಗೆ ಗೊತ್ತಾಯ್ತು ಅಂದ್ರೆ, ನಮ್ಮ ದೈವ ಸಪೋರ್ಟ್ ನಮಗಿಲ್ಲ ಅಂತ ಏನಾದ್ರೂ ನಮಗೆ ತಿಳಿತು ಅಂತ ಅಂದ್ರೆ, ನಮ್ಮನೆ ಸುತ್ತಮುತ್ತ ಹತ್ರದಲ್ಲೇ ಇರುವಂತಹ ಅಮ್ಮನವ್ರ ದೇವಸ್ಥಾನ ಹುಡುಕ್ಬೇಕು. ಅಮ್ಮನವರು ಸ್ವಲ್ಪ ಶಕ್ತಿಶಾಲಿ ಆಗಿದ್ರೆ ಭಾರಿ ಒಳ್ಳೇದು. ಅದರಲ್ಲೂ ಏನಾದ್ರೂ ಬಲಿ ಏನಾದ್ರೂ ಇತ್ತು ಅಂದ್ರೆ ಇನ್ನೂ ಒಳ್ಳೇದು. ಅಂತಹ ದೇವಿ ಹತ್ರ ಹೋಗಿ ನಾವು ಮೊದಲಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ, ನನಗೆ ಈ ತರ ಕಷ್ಟ ಬಂದಿದೆ, ಈ ತರ ಯಾರೋ ಪ್ರಯೋಗಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಪ್ರಯೋಗ ಆಗಿದೆ, ಅಥವಾ ನನ್ನ ದೈವಗಳನ್ನ ನಮ್ಮ ಮನೆಯಲ್ಲಿರುವಂತ ದೈವಗಳನ್ನ ಕಟ್ಟಾಕಿದ್ದಾರೆ, ಅದಕ್ಕೋಸ್ಕರ ನಿನ್ನ ಸಹಾಯ ಕೇಳ್ತಾ ಬಂದಿದ್ದೀನಮ್ಮ ಅಂತ ಹೇಳಿ ಒಂದು ತೆಂಗಿನಕಾಯಿ ತಗೊಂಡೋಗಿ ಅರ್ಚಕರಿಗೆ ಹೇಳಿ ಕೊಟ್ರೆ ಅಲ್ಲಿ ಅಮ್ಮನ ಹೆಸರಲ್ಲಿ ಒಂದು ಕುಂಕುಮಾರ್ಚನೆ ಮಾಡ್ತಾರೆ. ಆ ಕಾಯಿಗೆ ಕುಂಕುಮಾರ್ಚನೆ ಮಾಡಿ ಶಕ್ತಿ ತುಂಬಿ ಕೊಡ್ತಾರೆ. ಅದನ್ನೊಂದು ಕೆಂಪು ಬಟ್ಟೆಯಲ್ಲಿ ಆ ತಾಯಿ ಹೆಸರನ್ನ ಅದರಲ್ಲಿ ಒಂದು ತಗಡಲ್ಲಿ, ತಾಮ್ರದ ತಗಡಲ್ಲಿ ನೀವು ಬರೆದ್ಬಿಟ್ಟು ನಿಮ್ಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ, 108 ಸಲ ಆದ್ರೆ 108 ಸಲ, ಇಲ್ಲ 54 ಸಲ ಆದ್ರೆ 54 ಸಲ, ಇಲ್ಲ 21 ಬಾರಿ ಆದ್ರೆ 21 ಬಾರಿ, ಆಗಲ್ಲ ನಾ 11 ಬಾರಿ ಏನಾದ್ರೂ ಆ ದೇವಿ ಹೆಸರು, ನೀವು ಯಾವ ದೇವಿ ಹತ್ರ ಹೋಗಿರ್ತೀರೋ ಆ ದೇವಿ ಹೆಸರನ್ನ ಅದರಲ್ಲಿ ಬರೆದು ಆ ತಾಯಿಗೆ ಪ್ರಾರ್ಥಿಸ್ಕೊಂಡು ಆ ಕಾಯಿಯಲ್ಲಿಟ್ಟು ಒಂದು ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆ ಬಾಗ್ಲಿಗೆ ಕಟ್ಟುವಂಥದ್ದು, ಇಲ್ಲ ಅಂದ್ರೆ ನಾವು ದೇವರ ಸ್ಥಳ ಏನಿರುತ್ತಲ್ಲ ಆ ದೇವರ ಸ್ಥಳದಲ್ಲಿ ಇಡುವಂತಹ ಕೆಲಸ ಮಾಡಿದ್ರೆ ಆ ದೇವಿ ಶಕ್ತಿಯಿಂದ ಅಥವಾ ದೇವಿ ಸಂಚಾರದಿಂದ, ನೀವು ಯಾವ ದೇವಿ ಹತ್ರ ಸಹಾಯ ಕೇಳಿ ಹೋಗಿರ್ತೀರಲ್ಲ ಆ ದೇವಿ ಆಶೀರ್ವಾದದಿಂದ ನಿಮ್ಮ ಮನೇಲಿ ಇರ್ತಕ್ಕಂಥ ಮಾಟ ಮಂತ್ರದಲ್ಲಿ ವ್ಯತ್ಯಾಸ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಪ್ರಭಾವ ಕಮ್ಮಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ನಿಮ್ಮ ದೈವಗಳನ್ನೇನಾದ್ರೂ ಕಟ್ಟಾಕಿದ್ರೆ ಅದರಲ್ಲೂ ಸ್ವಲ್ಪ ಮಟ್ಟಿಗೆ ರಿಲೀಫ್ ಆಗ್ತದೆ. ಆಮೇಲೆ ನಿಮ್ಮ ಮನೇಲಿ ನಡೆಯುವಂಥ ದುರ್ಘಟನೆಗಳು ಕಮ್ಮಿ ಆಗ್ತಾ ಬರ್ತದೆ, ಯಾವುದೇ ತರ ದುರ್ಘಟನೆಗಳು ನಡೆಯೋದಿಲ್ಲ. ಈ ಪ್ರಯೋಗ ತುಂಬಾ ಚಿಕ್ಕದಾಗಿದ್ರು ತುಂಬಾ ಪವರ್ಫುಲ್ ಆಗಿರ್ತದೆ. ನೀವು ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಕಾಯಿ ತಂದು ಮನೇಲಿ ಇಟ್ಟು ನೋಡಿ, ನಿಮ್ ಜೀವನದಲ್ಲಿ ಎಷ್ಟು ಬದಲಾವಣೆ ಬರ್ತದೆ. ನಂತರ ನಿಮ್ಮ ದೈವಗಳನ್ನು ನೀವು ಕೃತಜ್ಞತರಾಗಿರಿ. ಮತ್ತೆ ಈಗ ಏನ್ ಹೋಗಿರ್ತೀರಲ್ಲ, ನೀವು ಏನ್ ಬೇಡ್ಕೊಂಬಂದಿರಲ್ಲ, ಈ ದೈವಗಳಿಗೂ ಕೃತಜ್ಞತರಾಗಿರ್ಬೇಕು. ಯಾಕಂದ್ರೆ ನಾವು ಕಷ್ಟ ಕಾಲದಲ್ಲಿ ಸಹಾಯ ಕೇಳ್ಕೊಂಡೋಗಿ ನಂತರ ಕೆಲಸ ಆಯ್ತು ಅಂತ ಮತ್ತೆ ಕೈ ಬಿಡಬಾರ್ದು. ಹಾಗಾಗಿ ಎರಡೂ ದೇವರಲ್ಲೂ ಕೃತಜ್ಞತೆ ಮನೋಭಾವನೆ ಇಟ್ಕೊಂಡು ಪದೇ ಪದೇ ಅಮಾವಾಸ್ಯೆ ಟೈಮಲ್ಲಿ ಮಾಡಿದ್ರೆ ಭಾರಿ ಒಳ್ಳೇದು. ಇದೇ ಅಮಾವಾಸ್ಯೆ ಅಮಾವಾಸ್ಯೆ ನೆಕ್ಸ್ಟ್ ಅಮಾವಾಸ್ಯೆಗೊಂದು ಕಾಯಿ ಕಟ್ಟುವಂಥದ್ದು, ನೆಕ್ಸ್ಟ್ ಅಮಾವಾಸ್ಯೆಗೆ ಅದನ್ನ ಬಿಚ್ಚಿ ನೆಕ್ಸ್ಟ್ ಚೇಂಜ್ ಮಾಡ್ತಾ ಬಂದ್ರೆ ಅನುಕೂಲ ಇದ್ರೆ ಚೇಂಜ್ ಮಾಡಿ, ಇಲ್ಲಾಂದ್ರೆ ಏನ್ ತೊಂದರೆ ಇಲ್ಲ. ನಿಮಗೆ ಜೀವನದಲ್ಲಿ ತುಂಬಾ ಬದಲಾವಣೆ ಬರುತ್ತೆ.
ಈ ಪರಿಹಾರ ಸಣ್ಣದಾಗಿರೋ ತುಂಬಾ ಪವರ್ಫುಲ್ ಆಗಿರುತ್ತೆ. ಪರಿಹಾರ ಮಾಡಿ. ಹಾಗೇನಾದ್ರೂ ನಿಮಗೆ ಅದ್ರ ಬಗ್ಗೆ ಏನಾದ್ರೂ ಸರಿಯಾಗಿ ಮಾಹಿತಿ ಸಿಗ್ಲಿಲ್ಲ ಅಂತ ಅಂದ್ರೆ ಆ ಗುರುಗಳ ನಂಬರಿಗೆ ಕಾಲ್ ಮಾಡಿ, ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ ಮತ್ತು ದೈವ ಮಂತ್ರಗಳನ್ನ ಕೊಡ್ತಾ ಬರ್ತಾರೆ. ನಿಮಗೆ ದೈವ ಮಂತ್ರಗಳಿಂದ ಸುಮಾರು ರಿಲೀಫ್ ಸಿಗುತ್ತೆ. ಇದ್ರ ಬಗ್ಗೆ ತಿಳ್ಕೊಳ್ಳಿ, ಮಾಡಿ, ಮನೇಲಿ ಅನುಕೂಲ ತಗೊಳ್ಳಿ. ಹಾಗೆ ಸುತ್ತಾಡಿದ್ವಿ, ಯಾರೋ ಹೇಳಿದ್ರು ಅಲ್ಲೋದ್ವಿ ಇಲ್ಲೋದ್ವಿ, ಸುಮ್ಮನೆ ದುಡ್ಡುಗಳನ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕರೆ ಮಾಡಿ. ನಮಸ್ಕಾರ.